ನಮಸ್ಕಾರ ಗೆಳೆಯರೇ, Kannada news junxxnಗೆ ಸ್ವಾಗತ. ನೀವು ಆಕಾಶ್ ತೀರ್ ಮತ್ತು ಎಸ್ ಫೋರ್ ಹಂಡ್ರೆಡ್ ಸುದರ್ಶನ ವಾಯು ರಕ್ಷಣಾ ಕ್ಷಿಪಣಿ ವ್ಯವಸ್ಥೆಯ ಬಗ್ಗೆ ಈವರೆಗೂ ಕೇಳಿದ್ದೀರಿ. ಆದರೆ ಪ್ರಾಜೆಕ್ಟ್ ಕುಶ ಬಗ್ಗೆ ಕೇಳಿದ್ದೀರಾ? ಹೌದು, ಪ್ರಾಜೆಕ್ಟ್ ಕುಶ ನಮ್ಮ ಸ್ವಂತ, ನಮ್ಮ ವಿಜ್ಞಾನಿಗಳು ವಿನ್ಯಾಸಪಡಿಸಿ ಅಭಿವೃದ್ಧಿಪಡಿಸುತ್ತಿರುವ ಒಂದು ವಾಯು ರಕ್ಷಣಾ ಕ್ಷಿಪಣಿ ವ್ಯವಸ್ಥೆ. ಇದು ಆಕಾಶ್ ತೀರ್ ಮತ್ತು ಎಸ್ ಫೋರ್ ಹಂಡ್ರೆಡ್ ನಡುವಿನ ಗ್ಯಾಪ್ ತುಂಬಲು ವಿನ್ಯಾಸಪಡಿಸಲಾಗುತ್ತದೆ ಎಂದು ಹೇಳಲಾಗುತ್ತಿದೆ. ಆದರೂ ಹಲವಾರು ವಿಷಯಗಳಲ್ಲಿ ಇದು ಎಸ್ ಫೋರ್ ಹಂಡ್ರೆಡ್ನ ಸಾಮರ್ಥ್ಯಕ್ಕಿಂತಲೂ ಉತ್ತಮ ಕಾರ್ಯಕ್ಷಮತೆ ಹೊಂದಿರುತ್ತದೆ ಎನ್ನಲಾಗುತ್ತಿದೆ. ಹೆಚ್ಚು ಕಡಿಮೆ ಎರಡು ಸಾವಿರದ ಇಪ್ಪತ್ತೆಂಟರ ಹೊತ್ತಿಗೆ ಇದು ನಮ್ಮ ವಾಯುಪಡೆಯ ಬಳಕೆಗೆ ಅವರ ಕೈ ಸೇರುತ್ತದೆ ಎನ್ನುವ ಶೆಡ್ಯೂಲ್ ಇದೆ. ಈ ವಾಯು ರಕ್ಷಣಾ ಕ್ಷಿಪಣಿ ವ್ಯವಸ್ಥೆಯು ಕನಿಷ್ಠ ಮೂರು ವಿಧದ ಇಂಟರ್ಸೆಪ್ಟರ್ ಕ್ಷಿಪಣಿಗಳನ್ನು ಒಳಗೊಂಡಿದೆ. ಈ ಕ್ಷಿಪಣಿಗಳು ನೂರೈವತ್ತು ಕಿಲೋಮೀಟರ್, ಇನ್ನೂರೈವತ್ತು ಕಿಲೋಮೀಟರ್ ಮತ್ತು ಮುನ್ನೂರೈವತ್ತು ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿರುತ್ತವೆ. ಈ ವ್ಯವಸ್ಥೆಯು ಸುಧಾರಿತ ದೀರ್ಘದೂರದ ಕಣ್ಗಾವಲು ಮತ್ತು ಫೈರ್ ಕಂಟ್ರೋಲ್ ರೆಡಾರ್ಗಳನ್ನು ಸಹ ಒಳಗೊಂಡಿರುತ್ತದೆ. ವಾಯು ರಕ್ಷಣಾ ವ್ಯವಸ್ಥೆಯು ಕ್ರೂಸ್ ಕ್ಷಿಪಣಿಗಳು, ಸ್ಟೆಲ್ತ್ ಯುದ್ಧ ವಿಮಾನಗಳು ಮತ್ತು ಡ್ರೋನ್ಗಳಂತಹ ವೈರಿ ಅಸೆಟ್ಗಳನ್ನು ಸುಮಾರು ಇನ್ನೂರ ಐವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಮತ್ತು ವಾಯುಗಾಮಿ ಯುದ್ಧೋಪಕರಣಗಳ ಆರಂಭಿಕ ಎಚ್ಚರಿಕೆ ಮತ್ತು ನಿಯಂತ್ರಕ ದೊಡ್ಡ ವಿಮಾನಗಳನ್ನು ಮತ್ತು ಅದರ ಮುನ್ನೂರ ಐವತ್ತು ಕಿಲೋಮೀಟರ್ ವ್ಯಾಪ್ತಿಗಿಂತಲೂ ಮೊದಲೇ ಕಂಡುಹಿಡಿದು ನಾಶಪಡಿಸಲು ಈ ವ್ಯವಸ್ಥೆ ಸಮರ್ಥವಾಗಿದೆ. ಕ್ಷಿಪಣಿಗಳು ಚಿಕ್ಕ ಅಥವಾ ಮಧ್ಯಮ ವ್ಯಾಪ್ತಿಯ ಬ್ಯಾಲಿಸ್ಟಿಕ್ ಮಿಸೈಲ್ ಡಿಫೆನ್ಸ್ ಸಾಮರ್ಥ್ಯವನ್ನು ಸಹ ಹೊಂದಿರಬಹುದು. ಇದು ಸಿಂಗಲ್ ಶಾಟ್ ಕಿಲ್ನ ಸಂಭವನೀಯತೆ ಎಂಬತ್ತು ಪರ್ಸೆಂಟ್ಗಿಂತ ಅಧಿಕ ಮತ್ತು ಸ್ಯಾಲ್ವೋ ಉಡಾವಣೆಯ ವಿಧಾನದಲ್ಲಿ ಕನಿಷ್ಠ ತೊಂಬತ್ತು ಪರ್ಸೆಂಟ್ ಸಂಭವನೀಯತೆಯನ್ನು ಹೊಂದಿರುತ್ತದೆ. ಈ ಕ್ಷಿಪಣಿ ಬ್ಯಾಟರಿಗಳು ಭಾರತೀಯ ವಾಯುಪಡೆಯ ಸಂಯೋಜಿತ ವಾಯು ಕಮಾಂಡ್ ಮತ್ತು ನಿಯಂತ್ರಣ ವ್ಯವಸ್ಥೆಯೊಂದಿಗೆ ಇಂಟ್ರಾಕ್ಟ್ ಆಗಿರುತ್ತದೆ. ಇದು ಭಾರತೀಯ ವಾಯುಪಡೆಯಿಂದ ನಿರ್ವಹಿಸಲ್ಪಡುವ ಸಂಪೂರ್ಣ ಸ್ವಯಂಚಾಲಿತ ವಾಯು ರಕ್ಷಣಾ ವ್ಯವಸ್ಥೆಯಾಗಿದ್ದು, ಭಾರತೀಯ ವಾಯು ಗಗನದಲ್ಲಿ ಹಲವಾರು ಮಿಲಿಟರಿ ಮತ್ತು ನಾಗರಿಕ ವಾಯುಯಾನ ರೆಡಾರ್ಗಳನ್ನು ಒಂದಕ್ಕೊಂದು ಸಂಯೋಜಿಸಿ ವಾಯು ರಕ್ಷಣಾ ವ್ಯವಸ್ಥೆಯನ್ನು ಹೆಚ್ಚು ಪರಿಣಾಮಕಾರಿ ಮತ್ತು ವಿಶ್ವಾಸಾರ್ಹವಾಗಿಸಲು ನಿರ್ಮಿಸಲಾಗಿದೆ. ಒಂದು ವರದಿಯ ಪ್ರಕಾರ ಇದರ naval variant ಕೂಡ ಅಭಿವೃದ್ಧಿಪಡಿಸಲಾಗುತ್ತಿದ್ದು, ಅದರ ವ್ಯಾಪ್ತಿ ಇನ್ನೂರ ಐವತ್ತು ಕಿಲೋಮೀಟರ್ಗಿಂತಲೂ ಹೆಚ್ಚಿನದಾಗಿರಬಹುದು. ಇದರಲ್ಲಿ anti-ship ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನು ತಡೆಗಟ್ಟಲು ಬೇಕಾದ ಕ್ಷಿಪಣಿ ವ್ಯವಸ್ಥೆ ಸಹ ಇರುತ್ತದೆ. ಏನೇ ಆಗಲಿ, ಭಾರತದ ಮಿಲಿಟರಿ ತಂತ್ರಜ್ಞಾನದಲ್ಲಿ ಇಷ್ಟೆಲ್ಲ ಮುಂದುವರಿಯುತ್ತಿರುವಾಗ ನಮ್ಮ ಶತ್ರು ರಾಷ್ಟ್ರಗಳು ತಂಟೆಗೆ ಬರುವ ಮುನ್ನ ಯೋಚನೆ ಮಾಡಬೇಕಾದ ಪರಿಸ್ಥಿತಿ ಎದುರಾಗಿದೆ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ.